ಊರಿನ ತುಂಬಾ ರಂಗೋಲಿಗಳ ಚಿತ್ತಾರ ಬಿಡಿಸುತ್ತಿದ್ದ ಯುವತಿಯರು, ವಾದ್ಯ ಗೀತೆಗಳ ಗಾನಸುಧೆ, ನಾಡಿನ ಮಹಾಸ್ವಾಮೀಜಿಗಳ ದರ್ಶನ, ಆಧ್ಯಾತ್ಮಿಕ ಲೋಕದಲ್ಲಿ ಮಿಂದೆದ್ದ ಮುಧೋಳ ತಾಲೂಕಿನ ಚಿಂಚಖಂಡಿ ಬಿಕೆ ಗ್ರಾಮ. ಚಿಂಚಖಂಡಿ ಬಿಕೆ ಗ್ರಾಮದಲ್ಲಿ ಆಧ್ಯಾತ್ಮ ಲೋಕ. ಕೊಪ್ಪಳ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳಿಂದ ಪ್ರವಚನ. ನಾಡಿನ ಪ್ರಸಿದ್ಧ ಶ್ರೀ ಗವಿಸಿದ್ದೇಶ್ವರ ಮಠದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಪ್ರವಚನ ಕೇಳಲು ಚಿಂಚಖಂಡಿ ಬಿಕೆ ಗ್ರಾಮ ಸಜ್ಜಾಗಿತ್ತು. ಊರಿಗೂರೇ ಸಡಗರ ಸಂಭ್ರಮದಲ್ಲಿ ತೇಲಾಡ್ತಿತ್ತು. ಊರಿನ ರಸ್ತೆಗಳು ರಂಗೋಲಿಗಳಿಂದ ಶೃಂಗಾರಗೊಂಡಿದ್ವು. ಯುವತಿಯರು, ಮಹಿಳೆಯರು ಖುಷಿಯಿಂದ ರಂಗೋಲಿ ಬಿಡಿಸುವಲ್ಲಿ ನಿರತರಾಗಿದ್ರು. ಆರಂಭದಲ್ಲಿ ಭಕ್ತಿ ಗೀತೆಗಳ ಮೂಲಕ ಖ್ಯಾತ ಗಾಯಕರು, ತಬಲಾ, ಹಾರ್ಮೋನಿಯಂ ವಾದಕರು ಗಾನಲೋಕವನ್ನೇ ಸೃಷ್ಟಿ ಮಾಡಿದ್ರು. ಭಕ್ತಿ ಗೀತೆಗಳ ಸುದಿಯಲ್ಲಿ ಗ್ರಾಮಸ್ಥರು ತಲೆದೂಗಿದ್ರು. ಶ್ರೀ ಗಜಾನನ ಯುವಕ ಮಂಡಳಿ ನೇತೃತ್ವದಲ್ಲಿ ಪ್ರವಚನ ಹಮ್ಮಿಕೊಂಡಿದ್ರು. ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಪ್ರವಚನ ಕೇಳಲು ಸುತ್ತಮುತ್ತಲ ಗ್ರಾಮದ ಸಹಸ್ರಾರು ಭಕ್ತರ ದಂಡು ಹರಿದು ಬಂದಿತ್ತು.
ಈ ಆಧ್ಯಾತ್ಮಿಕ ಪ್ರವಚನಕ್ಕೆ ನಾವು ಪರಮ ಪೂಜ್ಯರಲ್ಲಿ ಕೇಳಿದಾಗ ಚಿಂಚಖಂಡಿ ಬಿಕೆಗೆ ಬರಬೇಕೆಂದು ಕೇಳಿದೆವು. ಅದೇ ರೀತಿಯಾಗಿ ಅಪ್ಪನವರು ಅವರ ಇಲ್ಲೇ ಬರುವಿಕೆಗೆ ಮೂಲ ಕಾರಣ ನಮ್ಮ ಜ್ಞಾನಮಯಾನಂದ ಶ್ರೀಗಳು ಅಂಬಲಿಜೇರಿ ಇವರು ಹೋಗಿ ನಾವು ಅಪ್ಪರಿಗೆ ಭೇಟಾದ ಚಿಂಚಖಂಡಿ ಬಿಕೆ ಗ್ರಾಮಕ್ಕೆ ಬರ್ತೀವತ್ತ ನಮಗೆ ಅಪ್ಪಣೆ ಕೊಟ್ಟರು. ಅದೇ ರೀತಿಯಾಗಿ ನಮ್ಮ ಚಿಂಚಖಂಡಿ ಬಿಕೆ ಗ್ರಾಮದ ಸಮಸ್ತ ಗುರು ಹಿರಿಯರು ಹಾಗೂ ಗಜಾನನ ಯುವಕ ಮಂಡಳಿ ಚಿಂಚಖಂಡಿ ಬಿಕೆಯ ಸರ್ವ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಎಲ್ಲರ ಸಹಕಾರ ನೀಡಿದ್ದಾರೆ.
ಚಿಂಚಖಂಡಿ ಗ್ರಾಮ ಅಂದ್ರೆ ದೇವರ ಸೃಷ್ಟಿ ಎನ್ನುವ ಮೂಲಕ ಚಿಂಚಖಂಡಿ ಗ್ರಾಮದ ಮಹಿಮೆಯನ್ನ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ತಿಳಿಸಿದ್ರು.
ನಿಮ್ಮೂರ ಹೆಸರೇನು? ಚಿಚ್ಚಕಿಂಡಿ, ಹೌದಲ್? ಚಿಚ್ಚಕಂಡಿ. ಆಡು ಭಾಷೆಯೊಳಗೆ ನೀವೇನಂತ ಕರಿತೀರಿ? ಚಿಚ್ಚಕಂಡಿ. ದೇವನ ಶಕ್ತಿಗೆ ಚಿಚ್ಚಕ್ತಿ ಅಂತಾರ, ನಿಮ್ಮೂರಿಗೆ ಚಿಚ್ಚಕಂಡಿ ಅಂತಾರ. ಖಂಡ ಅಂದ್ರೆ ಈಗ ಏಷ್ಯಾ ಖಂಡ ಅಂತ ಕರಿತೀರಿಲ್ಲ ನೀವು, ಒಂದು ತುಣುಕ. ಖಂಡ ಅಂದ್ರೆ ತುಣುಕ. ಪಾಷಾಣ ಖಂಡ ಅಂತಾರ, ಅಂದ್ರೆ ಕಲ್ಲಿನ ತುಣುಕ. ಖಂಡಿ ಖಂಡ ಅಂದ್ರೆ ಮಾಪು, ಅಳತೆ, ಒಂದಿಷ್ಟು ಭಾಗ ಅಥವಾ ತುಣುಕ ಅಂತ ಅರ್ಥ. ಚಿಚ್ಚ ಕಂಡಿ ಅಂದ್ರ ಖಂಡ ಅಂದ್ರ ತುಣುಕ, ಚಿತ್ ಅಂದ್ರ ದೇವರು, ಚಿಚ್ಚಕಂಡಿ ಅಂದ್ರ ಇದು ದೇವನ ತುಣುಕ ಈ ಊರ ಅಂತ ಚಿಚ್ಚಕಂಡಿ ಅಂತ ಕರೀತಾರ ಅದಕ್ಕೆ.
ಇನ್ನು ಪ್ರವಚನ ಆಯೋಜಿಸಿದ ಯುವಕರ ಕಾರ್ಯವನ್ನ ಅಮಲಝರಿ ಮತ್ತು ಬೆಳ್ಳಿಗೇರಿ ಶ್ರದ್ಧಾನಂದ ಮಠದ ಜ್ಞಾನಮಯಾನಂದ ಸ್ವಾಮಿಗಳು ಹಾಡಿ ಹೊಗಳಿದ್ರು.
ಅತ್ಯಂತ ಸಂತೋಷ ಸಡಗರದಿಂದ ಇಲ್ಲಿನ ಎಲ್ಲ ಗ್ರಾಮಸ್ಥರು ಮತ್ತು ವಿಶೇಷವಾಗಿ ಇಲ್ಲಿನ ಶ್ರೀ ಗಜಾನನ ಯುವಕ ಮಂಡಳಿಯವರು ಈ ಕಾರ್ಯಕ್ರಮದ ಆಯೋಜನೆಯ ಮೂಲ ಕರ್ತೃಗಳಂದರೆ ಅವರು. ಇವತ್ತು ಯುವಕರ ಶ್ರಮ ಹಲವಾರು ಕಡೆ ನೋಡಿದ್ದೀವಿ, ಯುವಕರು ದಾರಿಯನ್ನು ತಪ್ಪಿದ್ದಾರೆ. ಆದರೆ ಇವತ್ತು ಈ ಗ್ರಾಮದ ಯುವಕರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇವತ್ತು ಸತ್ಪುರುಷರನ್ನು ಕರೆಸಿ, ಸಂತ ಮಹಾಂತರನ್ನು ಕರೆಸಿ ಅವರ ಮೇಲೆ ಅಪಾರವಾದ ಶ್ರದ್ಧಾ ಭಕ್ತಿಯನ್ನು ಇವತ್ತು ಈ ಸಮಾಜಕ್ಕೆ ತೋರಿಸಿದ್ದಾರೆ. ಇವತ್ತು ಸುತ್ತ 10 ಹಳ್ಳಿಯಲ್ಲಿ ಅವರ ಯುವಕರ ಒಂದು ಶಕ್ತಿಯನ್ನು ತೋರಿಸಿಕೊಟ್ಟಿದ್ದಾರೆ.
ಶ್ರೀ ಗಜಾನನ ಯುವಕ ಮಂಡಳಿ ಹಾಗೂ ಗ್ರಾಮಸ್ಥರಿಂದ ಮಹಾಸ್ವಾಮಿಗಳಿಗೆ ಹಾಗೂ ಕಾರ್ಯಕ್ರಮಕ್ಕೆ ಸಹಕರಿಸಿದವರನ್ನ ಸನ್ಮಾನಿಸಿ ಗೌರವಿಸಿದ್ರು. ಯುವಕರ ಕಾರ್ಯಕ್ಕೆ ಗ್ರಾಮದ ಹಿರಿಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಇಂಥ ಹಳ್ಳಿ ಅಂತೂ ಎಲ್ಲಿ ನೋಡಿಲ್ಲ. ಇಷ್ಟ ಅಚ್ಚುಕಟ್ಟಾಗಿ ನಮ್ಮ ಯುವಕರು ಕೆಲಸ ಮಾಡ್ತಾರಂದ್ರೆ ನನಗೆ ನಂಬಿದ್ದಿಲ್ಲ ನಾನು. ಆದರೂ ಅವರು ಶ್ರಮ ಪಟ್ಟು ಎಲ್ಲ ವರ್ಕ್ ಮಾಡಿದ್ದಾರೆ. ಅವರು ಚೆನ್ನಾಗಿ ದೇವರು ಈ ಗಜಾನನ ಯುವಕದ ಮಂಡಳಿಗೂ ಹಾಗೂ ನಮ್ಮ ಊರು ಹಿರಿಯರಿಗೂ ನಮ್ಮ ಗಜಾನನ ವತಿಯಿಂದ ಹೇಳ್ತಂದ್ರೆ ಏನಂದ್ರೆ ಅವ್ರಿಗೆ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಮಹಿಳೆಯರು, ಹಿರಿಯರು ಸೇರಿದಂತೆ ನೂರಾರು ಯುವಕರು ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಹಬ್ಬದಂತೆ ಸಂಭ್ರಮಿಸಿದ್ರು. ಆಧ್ಯಾತ್ಮ ಲೋಕ ಸೃಷ್ಟಿಗೆ ಚಿಂಚಖಂಡಿ ಗ್ರಾಮ ಸಾಕ್ಷಿಯಾಯಿತು.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.